Hi friends, welcome back to S P Tech Kannada YouTube channel. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಕೆಲವೊಬ್ಬರು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಪುರುಷರಿಗೂ ಮೂರು ಸಾವಿರ ರೂಪಾಯಿ ಪಿಂಚಣಿ ಬರುತ್ತೆ ಮತ್ತು ಮಹಿಳೆಯರಿಗೂ ಕೂಡ ಮೂರು ಸಾವಿರ ರೂಪಾಯಿ ಪಿಂಚಣಿ ಬರುತ್ತೆ, ಈ ಒಂದು ಯೋಜನೆ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡಿ ಅಂತ ಕಮೆಂಟ್ಗಳನ್ನ ಮಾಡ್ತಾಯಿದ್ರಿ. ಅದರ ಸಲುವಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಸರ್ಕಾರದ ಕಡೆಯಿಂದ ಪುರುಷರಿಗೂ ಮೂರು ಸಾವಿರ ರೂಪಾಯಿ ಪಿಂಚಣಿ ಬರುವಂಥದ್ದು, ಮಹಿಳೆಯರಿಗೂ ಕೂಡ ಮೂರು ಸಾವಿರ ರೂಪಾಯಿ ಪಿಂಚಣಿನ ಬರುವಂಥದ್ದು. ಈ ಒಂದು ಯೋಜನೆ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ಈ ಒಂದು ಶ್ರಮಿಕ ವರ್ಗದವರಿಗೆ ಈ ಒಂದು ಪಿಂಚಣಿನ ಸಿಗ್ತಾ ಇರುವಂಥದ್ದು. ಪಿಂಚಣಿ ಪಡಿಬೇಕಂತಂದರೆ ಏನೆಲ್ಲ ಒಂದು ದಾಖಲಾತಿಗಳಿರಬೇಕು, ಯಾವ್ಯಾವ ಏಜ್ ರಿಲ್ಯಾಕ್ಸನ್ಸ್ಗಳಿದ್ದಾವೆ ಮತ್ತು ಏನೆಲ್ಲ ಒಂದು ಅರ್ಹತೆಗಳಿದೆ, ಮಾನದಂಡಗಳಿದೆ ಅಂತ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕಡೆ ತನಕ ವಿಡಿಯೋನ ವಾಚ್ ಮಾಡಿ. ಈ ಒಂದು ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ರಿ ಅಂತಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ಮತ್ತು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಿ ಅಂತಂದರೆ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ, ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೊಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ವಿಡಿಯೋಗಳು ಅಪ್ಲೋಡ್ ಮಾಡಿದರೆ ನಿಮ್ಮ ಮೊಬೈಲಲ್ಲಿ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ. ಏನಿದು ಪುರುಷರಿಗೂ ಮೂರು ಸಾವಿರ ರೂಪಾಯಿ ಪಿಂಚಣಿ ಬರುತ್ತೆ ಮತ್ತು ಮಹಿಳೆಯರಿಗೂ ಕೂಡ ಮೂರು ಸಾವಿರ ರೂಪಾಯಿ ಪಿಂಚಣಿ ಬರುವಂಥದ್ದು. ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಮೊದಲನೇದಾಗಿ ಈ ಒಂದು ಪುರುಷರು ಮೂರು ಸಾವಿರ ರೂಪಾಯಿ ಪಿಂಚಣಿ ಮತ್ತು ಮಹಿಳೆಯರು ಪಿಂಚಣಿನ ಯಾರೆಲ್ಲ ಒಂದು ಮೂರು ಸಾವಿರ ರೂಪಾಯಿ ಪಿಂಚಣಿಗಳನ್ನ ಪಡೆದುಕೊಳ್ಬೋದು ಅಂತ ನೋಡೋದಾದರೆ, ಮೊದಲನೇದಾಗಿ ಯಾವೆಲ್ಲ ಒಂದು ವರ್ಗದವರು ಈ ಒಂದು ಪಿಂಚಣಿನ ಪಡೆಯೋದಕ್ಕೆ ಅರ್ಹರಿರ್ತಾರೆ ಅಂತ ನೋಡೋದಾದರೆ, ನೀವು ಕಾರ್ಮಿ ಕಾ ಕಟ್ಟಡ ಕಾರ್ಮಿಕರಾಗಿರ್ಬೋದು ಅಥವಾ ಆಟೋ ಚಾಲಕರಾಗಿರ್ಬೋದು, ಡ್ರೈವರ್ಸ್ಗಳಾಗಿರ್ಬೋದು, ಹೂ ಮಾರುವಂಥವ್ರಾಗಿರ್ಬೋದು, ಹಣ್ಣುಗಳನ್ನು ಮಾರ್ತಕ್ಕಂಥವ್ರಾಗಿರ್ಬೋದು, ದಿನಗೂಲಿ ಕೆಲಸಗಳನ್ನು ಮಾಡ್ತಾರಂಥವ್ರಾಗಿರ್ಬೋದು, ಮತ್ತು ಖಾಸಗಿ ವಲಯಗಳಲ್ಲಿ ಕೆಲಸನ ಮಾಡ್ತಕ್ಕಂಥವ್ರಾಗಿರ್ಬೋದು, ನೀವು ಒಂದು ಚಿನ್ನಾಭರಣ ಕೆಲಸಗಳನ್ನು ಮಾಡ್ತಾ ಇರುವಂಥವ್ರಾಗಿರ್ಬೋದು, ಅಥವಾ ಕುಶಲಕರ್ಮಿಗಳಾಗಿರ್ಬೋದು, ವೃತ್ತಿಪರ ಒಂದು ಜೀವನ ಮಾಡ್ತಾ ಇರುವಂಥ ಕುಶಲಕರ್ಮಿಗಳಾಗಿರ್ಬೋದು. ಸೊ ಈ ರೀತಿಯಾಗಿ ಯಾರೆಲ್ಲ ಒಂದು ಕಾರ್ಮಿಕ ವರ್ಗದವರು ಇರ್ತಾರೆ, ಒಟ್ಟಾರೆಯಾಗಿ ಹೇಳೋದಾದರೆ ವೀಕ್ಷಕರೇ, ಆಲ್ಮೋಸ್ಟ್ ಆಗಿ ಸರ್ಕಾರಿ ನೌಕರರು ಮತ್ತು ಇ ಎಸ್ ಐ ಪಿ ಎಫ್ನ ತಗೊಳ್ತಾ ಇರುವಂಥವ್ರು ಅವರನ್ನು ಹೊರತುಪಡಿಸಿ ಎಲ್ಲರೂ ಕೂಡ ಈ ಒಂದು ಪಿಂಚಣಿನ ಪಡಿಬೋದಾಗಿರುತ್ತೆ. ಪುರುಷರು ಪಡಿಬೋದು, ಮಹಿಳೆಯರು ಪಡಿಬೋದು. ಹಾಗಾದರೆ ಈ ಒಂದು ಪಿಂಚಣಿನ ಪಡಿಬೇಕಂತಂದರೆ ಏಜ್ ಲಿಮಿಟ್ ಏನಿರಬೇಕು ಅಂತ ನೋಡೋದಾದರೆ, ಏಜ್ ಲಿಮಿಟ್ ಅಂದರೆ ಹದಿನೆಂಟು ವರ್ಷದ ಮೇಲ್ಪಟ್ಟವರು, ನಲವತ್ತು ವರ್ಷದ ಒಳಗಿರುವಂಥವ್ರು ಈ ಒಂದು ಪಿಂಚಣಿ ಪಡೆಯೋದಕ್ಕೆ ಅರ್ಹ ಒಂದು ಅರ್ಹತೆಯನ್ನು ಹೊಂದಿರ್ತಾರೆ. ಹಾಗಾದರೆ ಈ ಒಂದು ಪಿಂಚಣಿನ ಪಡಿಬೇಕಂತಂದರೆ ಪುರುಷರು ಮತ್ತು ಮಹಿಳೆಯರು ಏನೆಲ್ಲ ಒಂದು ದಾಖಲಾತಿಗಳನ್ನು ಹೊಂದಿರಬೇಕು ಅಂತ ನೋಡೋದಾದರೆ, ನಿಮಗೆ ಒಂದು ಹದಿನೆಂಟು ವರ್ಷನ ಕಂಪ್ಲೀಟ್ ಆಗಿರಬೇಕು. ನಿಮ್ಮ ಒಂದು ವಯಸ್ಸು ನಲವತ್ತು ವರ್ಷದ ಒಳಗಿರದ್ ಇರಬೇಕಾಗುತ್ತೆ ಈ ಒಂದು ಪಿಂಚಣಿನ ಪಡಿಬೇಕಂತಂದರೆ. ನಿಮಗೆ ಏನೆಲ್ಲ ಒಂದು ದಾಖಲಾತಿಗಳಿರಬೇಕು ಅಂತಂದರೆ ನಿಮ್ಮ ಹತ್ರ ಒಂದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಮತ್ತು ಒಂದು ನಿಮ್ಮ ಮೊಬೈಲ್ ನಂಬರ್ ಇರಬೇಕಾಗುತ್ತೆ, ನಿಮ್ಮ ಬಳಿ ಅಕೌಂಟ್ ನಮ್ ಅಕೌಂಟ್ಗಳನ್ನ ಹೊಂದಿರಬೇಕಾಗುತ್ತೆ, ಮತ್ತು ಯಾರದಾದರೂ ಒಂದು ನಾಮಿನಿ ಆಧಾರ್ ಕಾರ್ಡ್ ಬೇಕಾಗುವಂಥದ್ದು, ಮತ್ತು ನಿಮ್ಮೊಂದು ಫೋಟೋನ ಬೇಕಾಗುವಂಥದ್ದು. ಇಷ್ಟು ದಾಖಲಾತಿ ಇದ್ದರೆ ನೀವು ಈ ಒಂದು ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಿಂಚಣಿ ಪಡೆಯೋದಕ್ಕೆ ಅರ್ಹತೆಯನ್ನು ಹೊಂದಿರ್ತೀರ. ಹಾಗಾದರೆ ಈ ಒಂದು ಯೋಜನೆ ಜಾರಿಗೆ ತಂದಿರುವ ಉದ್ದೇಶ ಏನು ಅಂತ ನೋಡೋದಾದರೆ, ಸರ್ಕಾರದ ಕಡೆಯಿಂದ ಈ ಒಂದು ಯೋಜನೆ ಜಾರಿಗೆ ತಂದಿರುವ ಉದ್ದೇಶ ಏನಪ್ಪ ಅಂತಂದರೆ, ಯಾರೆಲ್ಲ ಒಂದು ಶ್ರಮಿಕ ವರ್ಗದವರು ಇರ್ತಾರೆ ಮತ್ತು ದುಡಿಯುವ ವರ್ಗದವಂತ ಇರ್ತಾರೆ, ಸೊ ಅಂಥವರಿಗೆ ಸರ್ಕಾರದ ಕಡೆಯಿಂದ ಒಂದು ಸಹಾಯ ಮಾಡೋದಕ್ಕೋಸ್ಕರ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಡಾಟಾಗಳನ್ನು ಸರ್ಕಾರದ ಕಡೆ ಇರ್ತಿರಲಿಲ್ಲ. ಹೀಗಾಗಿ ಕ ಈ ಒಂದು ಕರೋನಾ ಸಂದರ್ಭದಲ್ಲಿ ಯಾವ ರೀತಿ ಒಂದು ಬಡ ಜನರಿಗೆ ಬದುಕು ನಡೆಸೋದಕ್ಕೋಸ್ಕರ ಎಷ್ಟೆಲ್ಲ ಒಂದು ತೊಂದರೆಗಳು ಕಷ್ಟಗಳಾಗಿದ್ದಾವೆ ಅಂತ ನಿಮಗೂ ಕೂಡ ಗೊತ್ತಿರುವಂಥದ್ದು. ಹೀಗಾಗಿ ಈ ರೀತಿಯಾಗಿ ಸ ಸರ್ಕಾರದವರು ಒಂದು ಜನರಿಗೆ ಒಂದು ಹೆಲ್ಪ್ ಮಾಡಬೇಕಂತಂದರೆ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ದುಡಿಯುವ ವರ್ಗದವರಿಗೆ ಮತ್ತು ಕಾರ್ಮಿಕ ವರ್ಗದವರ ಒಂದು ಡೀಟೇಲ್ಸ್ ಅಂದರೆ ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಅವರು ಒಂದು ಸರ್ಕಾರದ ಕಡೆಯಿಂದ ಒಂದು ಹೆಲ್ಪ್ನ ಮಾಡಬೇಕಂತಂದರೆ ಅಕೌಂಟ್ಗಳಿಗೆ ಒಂದು ಹಣನ ಹಾಕಬೇಕು ಅಂತಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಡಾಟಾನೇ ಇರಲಿಲ್ಲ. ಹೀಗಾಗಿ ಈ ಒಂದು ಯೋಜನೆನ ಜಾರಿಗೆ ತಂದಿರುವಂಥದ್ದು. ಎರಡನೇದಾಗಿ ಇನ್ನೊಂದು ಏನೋ ಒಂದು ಬೆನಿಫಿಟ್ ಅಂತಂದರೆ, ಇವಾಗ ಗೌರ್ಮೆಂಟ್ ಒಂದು ಯಾರೆಲ್ಲ ಒಂದು ಎಂಪ್ಲಾಯ್ಗಳಿರ್ತಾರೆ, ಸೊ ಅವರಿಗೆ ಪಿಂಚಣಿನ ಬರ್ತಾ ಇರುವಂಥದ್ದು, ನಂತರ ರಿಟೈರ್ಮೆಂಟ್ ಪೇಮೆಂಟ್ ಕೂಡ ಒಂದು ಬರುವಂಥದ್ದು. ಹೀಗಾಗಿ ದುಡಿಯುವ ವರ್ಗದವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಏಜ್ ಆದಮೇಲೆ ಅವರಿಗೆ ಪೆನ್ಷನ್ನ ಬರುವುದಿಲ್ಲ. ಹೀಗಾಗಿ ಈ ಒಂದು ಯೋಜನೆಯಿಂದ ಅವರಿಗೂ ಕೂಡ ಒಂದು ಪೆನ್ಷನ್ ಕೊಡ್ಬೋದು ಅಂತಕ್ಕಂಥ ಉದ್ದೇಶನ ಇಟ್ಟುಕೊಂಡು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಹಾಗಾದರೆ ಈ ಒಂದು ಯೋಜನೆ ಯಾವುದು ಅಂತ ನೋಡೋದಾದರೆ, ಇದು ಇ ಶ್ರಮ್ ಕಾರ್ಡ್ನ ಆಗಿರುತ್ತೆ. ಇ ಶ್ರಮ್ ಕಾರ್ಡ್ ಮಾಡಿಸ್ಕೊಳ್ಳೋದಾಗಿರುತ್ತೆ. ಹಾಗಾದರೆ ಇ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡ್ರೆ ಈ ಒಂದು ಪೆನ್ಷನ್ ಬರುತ್ತಾ, ಮೂರು ಸಾವಿರ ರೂಪಾಯಿ ಹಣನ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ಬರುತ್ತಾ ಅಂತ ಕೇಳ್ಬೋದು. ಆ ರೀತಿಯಾಗಿ ಬರುವುದಿಲ್ಲ. ಇ ಶ್ರಮ್ ಕಾರ್ಡ್ ಮಾಡಿಸ್ಕೊಳ್ಬೇಕಾಗುತ್ತೆ ಕಂಪಲ್ಸರಿ. ಇ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡ ನಂತರ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣನ ಬರಬೇಕು ಅಂತಂದರೆ ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಡೈರೆಕ್ಟಾಗಿ ಶ್ರಮಯೋಗಿ ಮಾನ್ಧನ್ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ. ಇ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡವರು ಮಾತ್ರ ಈ ಒಂದು ಶ್ರಮಯೋಗಿ ಮಾನ್ಧನ್ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಬರುವಂಥದ್ದು. ಹಾಗಾದರೆ ಈ ಒಂದು ಶ್ರಮಯೋಗಿ ಮಾನ್ಧನ್ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡ್ಕೊಂಡ ತಕ್ಷಣ ಈ ಒಂದು ಹಣನ ಬರುತ್ತಾ, ಪಿಂಚಣಿ ಬರುತ್ತಾ ಅಂತ ನೀವು ಕೇಳ್ಬೋದು. ಆ ರೀತಿಯಾಗಿ ಯಾವುದೇ ರೀತಿಯಾಗಿ ಆ ರೀತಿ ಬರೋದಿಲ್ಲ. ನಿಮ್ಮ ಒಂದು ಶ್ರಮಯೋಗಿ ಮಾನ್ಧನ್ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡ್ಕೊಂಡ ನಂತರ ಪ್ರತಿ ತಿಂಗಳು ನಿಮ್ಮ ಒಂದು ಅಕೌಂಟಿಂದ ಹಣನ ಕಟ್ಟಾಗುತ್ತೆ. ಅಂತಂದರೆ ನಿಮ್ಮ ಒಂದು ವಯಸ್ಸು ಹದಿನೆಂಟು ಇತ್ತು ಅಂತಂದರೆ ನಿಮ್ಮ ಅಕೌಂಟಿಂದ ಐವತ್ತೈದು ರೂಪಾಯಿ ಕಟ್ಟಾಗುತ್ತೆ. ಕೇಂದ್ರ ಸರ್ಕಾರದವರು ಐವತ್ತೈದು ರೂಪಾಯಿನ ಆ್ಯಡ್ ಮಾಡಿಬಿಟ್ಟು ನೂರ ಹತ್ತು ರೂಪಾಯಿ ನಿಮ್ಮ ಒಂದು ಪ್ರಧಾನಮಂತ್ರಿ ಶ್ರಮಯೋಗಿ ಅಕೌಂಟಲ್ಲಿ ಜಮಾ ಆಗುವಂಥದ್ದು.
ಈ ರೀತಿಯಾಗಿ ಪ್ರತಿ ತಿಂಗಳು ನಿಮ್ಮ ಒಂದು ಅಕೌಂಟ್ಗಳಿಂದ ನಿಮ್ಮ ವಯಸ್ಸು ಹದಿನೆಂಟು ಇತ್ತಂದರೆ ಐವತ್ತೈದು ರೂಪಾಯಿ ಕಟ್ಟಾಗ್ತಾ ಹೋಗುತ್ತೆ. ಎಲ್ಲಿವರೆಗೆ ಕಟ್ಟಾಗುತ್ತಾ ಹೋಗುತ್ತೆ ಅಂತಂದರೆ ನಿಮ್ಮ ಒಂದು ವಯಸ್ಸು ಅರವತ್ತು ಆಗುವವರೆಗೂ ಈ ಒಂದು ಹಣನ ಕಟ್ಟಾಗುತ್ತಾ ಹೋಗುತ್ತೆ ನಿಮ್ಮೊಂದು ಅಕೌಂಟಿಂದ. ಅರವತ್ತು ವಯಸ್ಸು ಆದ ನಂತರ ಪ್ರತಿ ತಿಂಗಳು ಆವಾಗ ನಿಮಗೆ ಮೂರು ಸಾವಿರ ರೂಪಾಯಿ ಪಿಂಚಣಿನ ಬರುವಂಥದ್ದು. ಯಾವುದೇ ರೀತಿಯಾಗಿ ನೀವು ಅಪ್ಲಿಕೇಶನ್ ಹಾಕಿದ ತಕ್ಷಣ ಅಥವಾ ಶ್ರಮಯೋಗಿ ಮಾನ್ಧನ್ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡ್ಕೊಂಡ ನಂತರ ನಿಮಗೆ ಪಿಂಚಣಿ ಹಣನ ಬರೋದಿಲ್ಲ. ವಯಸ್ಸಿಗೆ ಅನುಗುಣವಾಗಿ ಈ ಒಂದು ಹಣನ ನಿಮ್ಮ ಒಂದು ಅಕೌಂಟಿಗಿಂದ ಕಟ್ಟಾಗುತ್ತಾ ಹೋಗುತ್ತೆ. ಯಾವ ರೀತಿ ಅಂತಂದರೆ ನಿಮ್ಮ ಒಂದು ವಯಸ್ಸು ನಲವತ್ತು ಇತ್ತಂತಂದರೆ ನಿಮ್ಮ ಒಂದು ಅಕೌಂಟಿಂದ ಎರಡು ನೂರು ರೂಪಾಯಿ ಕಟ್ಟಾಗುತ್ತೆ. ಕೇಂದ್ರ ಸರ್ಕಾರದಿಂದ ಎರಡು ನೂರು ರೂಪಾಯಿ ಜಮಾ ಆಗಿ ನಿಮ್ಮ ಒಂದು ಶ್ರಮಯೋಗಿ ಮಾನ್ಧನ್ ಅಕೌಂಟಲ್ಲಿ ಎರಡು ನಾಲ್ಕು ನಾಲ್ಕುನೂರು ರೂಪಾಯಿ ಹಣನ ಈ ಒಂದು ಜಮಾ ಆಗುವಂಥದ್ದು. ಶ್ರಮಯೋಗಿ ಮಾನ್ಧನ್ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೇಕು ಅಂತಂದರೆ ನಲವತ್ತು ವಯಸ್ಸಿನವರು ಮಾತ್ರ ಒಂದು ರಿಜಿಸ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ನಲವತ್ತು ವಯಸ್ಸಿನ ದವರು ನೀವಾಗಿದ್ದರೆ ನಿಮ್ಮ ಒಂದು ಅಕೌಂಟಿಂದ ಎರಡು ನೂರು ರೂಪಾಯಿ ಪ್ರತಿ ತಿಂಗಳು ಕಟ್ಟಾಗುತ್ತೆ ಹೋಗುತ್ತೆ. ಅರವತ್ತು ವರ್ಷನವರೆಗೆ ಕಟ್ಟಾಗುತ್ತಾ ಹೋಗುತ್ತೆ. ಮುಂದೆ ನಿಮಗೆ ಅರವತ್ತು ವರ್ಷ ಆದ ನಂತರ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣನ ಬರುವಂಥದ್ದು. ಸೊ ಈ ರೀತಿಯಾಗಿ ಬರುವಂಥದ್ದು. ಯಾವುದೇ ರೀತಿಯಾಗಿ ನೀವು ಶ್ರಮಯೋಗಿ ಮಾನ್ಧನ್ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡಿಕೊಂಡ್ರೆ ಮತ್ತು ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡ ನಂತರ ನಿಮಗೆ ಯಾವುದೇ ರೀತಿಯಾಗಿ ಹಣನ ಬರುವುದಿಲ್ಲ. ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಳ್ಳೋ ಉದ್ದೇಶ ಏನಪ್ಪ ಅಂತಂದರೆ ನಿಮಗೆ ಪಿಂಚಣಿ ಬೇಕು ಅಂತಂದರೆ ಶ್ರಮಯೋಗಿ ಮಾನ್ಧನ್ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ನಿಮಗೆ ಬೇಡ ಅಂತಂದರೆ ಓನ್ಲಿ ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡು ಇಟ್ಕೊಳ್ಬೋದು. ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡು ಇಟ್ಕೊಂಡ್ರೆ ನಿಮಗೆ ಮುಂದೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ರಾಷ್ಟ್ರದಲ್ಲಿ ಆತಂಕಗಳು, ಸೊ ಈ ರೀತಿಯಾಗಿ ಕರೋನಾ ಟೈಮಲ್ಲಿ ಕರೋನಾ ರೀತಿ ಯಾವ ರೀತಿ ಈ ರೀತಿಯಾಗಿ ಒಂದು ಸಮಯನ ಬಂತು ಅಂತಂದರೆ ಆವಾಗ ನಿಮಗೆ ಒಂದು ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸಹಾಯನ ಮಾಡಿದ್ರೆ ನಿಮ್ಮ ಒಂದು ಅಕೌಂಟಿಗೆ ಹಣನ ಕೂಡ ಒಂದು ಆರ್ಥಿಕವಾಗಿ ಸಹಾಯ ಆಗುವ ಉದ್ದೇಶಕ್ಕೋಸ್ಕರ ಈ ಒಂದು ಈ ಶ್ರಮ್ ಕಾರ್ಡ್ಗಳನ್ನು ಮಾಡಿಸ್ಕೊಳ್ತಾ ಇದ್ದಾರೆ ಬಹಳಷ್ಟು ಜನರು. ಇಷ್ಟು ಒಂದು ಈ ಶ್ರಮ್ ಕಾರ್ಡ್ ಬಗ್ಗೆ ಒಂದು ಅಪ್ಡೇಟ್ ಇತ್ತು. ಪಿಂಚಣಿ ಯೋಜನೆ ಬಗ್ಗೆ ಮೂರು ಮೂರು ಸಾವಿರ ರೂಪಾಯಿ ಹಣನ ಯಾವ ರೀತಿ ಒಂದು ಹಣನ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಬಹಳಷ್ಟು ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ಈ ಶ್ರಮ್ ಕಾರ್ಡ್ ಬಗ್ಗೆ ಮಾಹಿತಿನ ತಿಳಿಸ್ಕೊಡಿ, ಮತ್ತು ಮೂರು ಸಾವಿರ ರೂಪಾಯಿ ಪಿಂಚಣಿ ಪುರುಷರಿಗೆ ಮೂರು ಸಾವಿರ ಹಣ ಬರುತ್ತೆ, ಮಹಿಳೆಯರಿಗೂ ಮೂರು ಸಾವಿರ ರೂಪಾಯಿ ಹಣ ಬರುತ್ತೆ, ಇದ್ರ ಬಗ್ಗೆ ಕಂಪ್ಲೀಟಾಗಿ ಸ್ವಲ್ಪ ವಿವರವಾಗಿ ಮಾಹಿತಿನ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ಈ ರೀತಿಯಾಗಿ ಒಂದು ಅಪ್ಡೇಟ್ ಇತ್ತು ವೀಕ್ಷಕರೇ. ಈ ಒಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ತಮಗೆ ಉಪಯುಕ್ತ ಅನ್ನಿಸಿದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾಗಿ ಮುಂದೆ ರೀತಿ ಯೂಸ್ಫುಲ್ ಆಗಿರ್ತಕ್ಕಂಥ ಮಾಹಿತಿಗಳನ್ನ ಪಡಿಬೇಕು ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಾರಂಭದಿಂದ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.
Yeah.